ಅಕ್ರಮವಾಗಿ ಗ್ರಾಮ ಠಾಣಾ ಜಾಗವನ್ನ ಕಬಳಿಸಲು ಮುಂದಾದ ದೊಡ್ಡ ಸಾಕೆರೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಮತ್ತು ಹಾಲಿ ಸದಸ್ಯ ವೆಂಕಟೇಗೌಡನ ವಿರುದ್ಧ ರೊಚ್ಚಿಗೆದ್ದ ಅಲಪನಹಳ್ಳಿ ಗ್ರಾಮಸ್ಥರು ಹಾಗೂ ರೈತ ಸಂಘ. ಅಲಪನಹಳ್ಳಿಯ ಗ್ರಾಮ ಪಂಚಾಯಿತಿಯ ಸದಸ್ಯ ವೆಂಕಟೇಗೌಡ ಸೇರಿದಂತೆ ಮೂರು ಜನ ಅಣ್ಣ ತಮ್ಮಂದಿರ ಹೆಸರಿಗೆ ಅಕ್ರಮವಾಗಿ ಖಾತೆ ಮಾಡಿಸಿಕೊಂಡಿರುವ ದಾಖಲೆಗಳು ಲಭ್ಯ. ನಾಲ್ಕು ಜನ ಅಣ್ಣ ತಮ್ಮಂದಿರ ಹೆಸರಿಗೆ ತಲಾ ಮೂವತ್ತು ಇಂಟು ನೂರ ಎಂಬತ್ತರಂತೆ ಗ್ರಾಮ ಠಾಣಾದ ಜಮೀನು ಖಾತೆ ಮಾಡಿರುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು. ಕೊರಟಗೆರೆ ತಾಲೂಕಿನ ತುಂಬಾ ಬಾರಿ ನಕಲಿ ಖಾತೆಗಳದ್ದೇ ಹಾವಳಿ. ಸರ್ಕಾರಿ ಜಾಗವನ್ನೇ ಕಬಳಿಕೆ ಮಾಡುತ್ತಿರುವ ಚುನಾಯಿತ ಜನಪ್ರತಿನಿಧಿಗಳು. ಗೃಹ ಸಚಿವರೇ, ನಿಮ್ಮ ಕ್ಷೇತ್ರದಲ್ಲಿ ಏನಾಗುತ್ತಿದೆ? ನಿಮ್ಮ ಸೌಮ್ಯತೆ ಇಲ್ಲಿ ದುರ್ಬಳಕೆಯಾಗುತ್ತಿದೆ. ನೀವೇ ನೋಡಿ ಸ್ಟೋರಿ. ದೊಡ್ಡ ಸಾಕಿರಿ ಗ್ರಾಮ ಪಂಚಾಯಿತಿಯಿಂದ ಅನಧಿಕೃತವಾಗಿ ತಲಾ ಒಬ್ಬರ ಹೆಸರಿಗೆ ಮೂವತ್ತು ಎಂಟು ನೂರ ಎಂಬತ್ತರಂತೆ ನಾಲ್ಕು ಜನರಿಗೆ ಸೈಟಿನ ಖಾತೆ ಮತ್ತು ರೆಸೊಲ್ಯೂಷನ್ ಪಾಸ್ ಮಾಡಿಸಿಕೊಂಡಿರುವ ಗ್ರಾಮ ಪಂಚಾಯಿತಿಯ ಸದಸ್ಯರು. ಅಲಪನಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯ ವೆಂಕಟೇಗೌಡನ ವಿರುದ್ಧ ತುಮಕೂರು ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿಗೆ ದೂರು ಸಲ್ಲಿಸಿದ ರೈತ ಸಂಘ ಮತ್ತು ಸ್ಥಳೀಯ ರೈತರು. ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿಯ ದೊಡ್ಡ ಸಾಕೆರೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಅಲಪನಹಳ್ಳಿ ಗ್ರಾಮ ಠಾಣಕ್ಕಾಗಿ ರೈತರ ಹೋರಾಟ. ಕೊರಟಗೆರೆ ರೈತ ಸಂಘ ಮತ್ತು ಅಲಪನಹಳ್ಳಿ ರೈತರ ಮನವಿಯಂತೆ ಗ್ರಾಮಕ್ಕೆ ಭೇಟಿ ನೀಡಿದ ಜಿಲ್ಲಾ ಪಂಚಾಯಿತಿ ಕಾರ್ಯದರ್ಶಿ ಸಂಜೀವಪ್ಪ ಮತ್ತು ತಾಲೂಕು ಪಂಚಾಯಿತಿ ಇಒ ಅಪೂರ್ವ ಗ್ರಾಮ ಠಾಣಾದ ಜಮೀನು ಜಾಗಕ್ಕೆ ಭೇಟಿ ನೀಡಿ ಅರಳಿ ಮರದ ಕೆಳಗೆ ಪಂಚಾಯಿತಿ ನಡೆಸಿ ಗ್ರಾಮಸ್ಥರ ಮನವಿ ಆಲಿಸಿ ಗ್ರಾಮ ಪಂಚಾಯಿತಿಯ ಕಡತಗಳ ಪರಿಶೀಲನೆ ನಡೆಸಿ ಕ್ರಮಕ್ಕಾಗಿ ಸರ್ಕಾರಕ್ಕೆ ವರದಿ ಕಳುಹಿಸುವ ಭರವಸೆ ನೀಡಿದ ಜಿಲ್ಲಾ ಪಂಚಾಯಿತಿ ಕಾರ್ಯದರ್ಶಿ ಸಂಜೀವಪ್ಪ. ರೈತ ಸಂಘ ಮತ್ತು ಸ್ಥಳೀಯ ರೈತರ ವಿರುದ್ಧ ಹೀನಾಯವಾಗಿ ನಾಲಿಗೆ ಹರಿಬಿಟ್ಟ ಅಲಪನಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯ ವೆಂಕಟೇಗೌಡ. ಗ್ರಾಮ ಠಾಣಾದ ಜಾಗ ಉಳಿಸಿ ಗ್ರಾಮಸ್ಥರಿಗೆ ಅನುಕೂಲ ಕಲ್ಪಿಸುವಂತೆ ಪಟ್ಟು ಹಿಡಿದ ರೈತ ಸಂಘ ಮತ್ತು ಅಲಪನಹಳ್ಳಿ ರೈತಾಪಿ ವರ್ಗ.
ಚಾವಡಿ ಆವರಣ ಅಂತ ಹೇಳ್ಬಿಟ್ಟು ಪಂಚಾಯತಿಯಲ್ಲಿ ಮೂಲ ದಾಖಲೆನ ತಿದ್ದಿ ಮಾಡೋಷ್ಟು ಪವರ್ ಐತೆ ಸರ್ ಪಂಚಾಯತ್ ಅವ್ರಿಗೆ.
ಮೂಲ ದಾಖಲೆನ ತಿದ್ದಿ ಮಾಡಿದ್ರಿ.
ಅಲ್ಲ ಸರ್, ಹೇಳಿ ಹೇಳಲ್ಲ, ಹೇಳಿ ಅವರ ಹೇಳಿದ್ವಿ.
ಇವಾಗ ಬಂದಿರೋದು ಕೇಳು ಸಾ, ಅಲ್ಲಿ ದೇವಸ್ಥಾನ ಐತೆ, ದೇವಸ್ಥಾನ ಐತೆ.
ಇವ್ರೇನ್ ಹೇಳಿದ್ರು, ನಾನು ಯಾವ್ದು ಒಂದ್ ಅಡಿ ತಗೊಂಡ್ ಅಲ್ಲಲ್ಲ, ಏನ್ ಹೇಳಿದ್ರು ಗೊತ್ತೇನ್ ಸರ್, ಯಾವುದೇ ಒಂದು ಸರ್ಕಾರಿ ಸ್ವತ್ತು ಒಂದ್ ಅಡಿ ನಾನು ಜಾಗ ತಗೊಂಡಿಲ್ಲ ಅಂತ ಹೇಳಿದ್ರಲ್ಲ, ಇದು ಸರ್ಕಾರಿ ಸ್ವತ್ತು ಅಲ್ದ ನಿನ್ ಸ್ವತ್ತಲ್ಲ.
ಹಾ, ಯಾರ್ದ ಇವಾಗ?
ನೀನು ಇರ್ಲಿ, ಗ್ರಾಮ ಠಾಣೆ ಯಾರು ಸರ್ ಇದು?
ಏ ತಡಿಯ, ಆ ಗ್ರಾಮಗಳ ಬೇಕಾ ಶಾನ್ಬಾಗರ್ ಬೇಕಾಡ್ತ ಏಕಾಳ್ತ ನಮ್ಮ ಮನೆ ಮಕ್ಳಾಗ ಸೈಟ್ ನಮ್ಗೈತೆ.
ಅಲ್ಲ ಇರಪ್ಪ, ಏರಾಮ್ರೆ ಗೋತರಿಗೆ ನೀನ್ ತಕೊಂಡಿಲ್ಲ ಅನ್ನೋದಕ್ಕೆ, ನೀನ್ ತಕೊಂಡಿಲ್ಲ ಅನ್ನೋದಕ್ಕೆ ಪ್ರೂಫ್ ಇದು.
ಇಲ್ಲ ನಮ್ಮ ತಾತ ಏನು ಯಾವ್ದು ನಲವತ್ತೈದು ಎಕರೆ ತಗೊಂಡಿಲ್ಲ.
ಅಲ್ಲ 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 ನೋಡಿ ಸರ್, ಇದು ಇವಾಗ ವೆಂಕಟೇಗೌಡ ಸೀಡಿಲ್ಲ ನಾಲ್ಕು ಸೀಟ್ ಸರ್.
ಆರು ಸೈ ಆರು
ಅಲ್ಲಲ್ಲ, ನಾನು ಏನು ತಗೊಂಡಿಲ್ಲ ಅಲ್ಲ, ನೀನು ತಗೊಂಡಿದ್ಯಾ, ನಿನ್ನ ಅನುಕೂಲ
ಮಾತಾಡ್ದಾಗ ತಡೀರಿ ಒಂದ್ ನಿಮಿಷ.
ಯಾರು
ಆಗಂಗೆ ನೀನ್ ತಗೊಂಡಿದ್ಯಾ, ಜನಗಳಿಗೆ ಅನುಕೂಲ ಆಗಂಗೆ ಈ ಸೈಟ್ ಕೊಟ್ಟಿರ್ಬೇಕು ಇಲ್ಲ ಅಂತ
ಏ ಬಾರಪ್ಪ ಇಲ್ಲಿ.
ಯಾರು
ಡೈವರ್ಟ್ ಮಾಡ್ಬೇಡ್ರಿ ಒಂದ್ ನಿಮಿಷ.
ಯಾರು ಕೈಯಿಂದ ಕೊಟ್ಟಿಲ್ಲ.
ಯಾರೇ ಆವತ್ತೇ ಕೇಳ್ಬೋದಾಗಿತ್ತಲ್ಲ.
ಡೈವರ್ಟ್ ಮಾಡ್ಬೇಡ್ರಿ ಒಂದ್ ನಿಮಿಷ, ಸುಮ್ಮನೆ ಕೂತ್ಕೊಳ್ಳಿ ಸರ್.
ಅಲ್ಲಲ್ಲ, ದಯವ ಅಲ್ಲ ಸರ್, ನಾವು ವೆಂಕಟೇಗೌಡರು ಏನ್ ಹೇಳಿದ್ರು ಅಂದ್ರೆ,
ಒಂದ್ ನಿಮಿಷ ಕೇಳ್ರಿ. ಅರೆ ಇಡ್ರಿ, ಒಂದ್ ನಿಮಿಷ ಕೂತ್ಕೊಳ್ರಿ.
ಏನಿಲ್ಲ ಸರ್.
ಸೈನ್ ಅಲ್ಲ
ಇನ್ನೊಂದು.
ರೇ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ.
ಇರ್ರಿ.
ಅಲ್ಲಲ್ಲ, ನೀವು ನೀವು ಜಗಳ ಮಾಡ್ತೀರಿ ಅಂದ್ರೆ ಜಗಳ ಮಾಡ್ತೀರಿ.
ಇಲ್ಲ ಸರ್, ಜಗಳ ಬೇಡ ಸರ್.
ನಾವು ವಿಚಾರ ಮಾಡಕ್ ಬಂದಿರೋದು.
ಅಲ್ಲ, ನಾನು ನಾನು ಏನು ವಿಚಾರ ನೀವು ಹೊರಗಡೆ ಕೊಟ್ಟು ಅಲ್ಲಲ್ಲ, ಇವಾಗ ಏನಾಗ್ತೈತಿ ಇತ್ತು ಏನು ಆಗೋದಕ್ಕೆ ಉದ್ದೇಶ ಏನು ಅಂತಂದ್ರೆ, ಪಂಚಾಯತಿ ಇರೋಂಥ ಡಾಕ್ಯುಮೆಂಟ್ಸು ಇವಾಗ ಏನು ಬಿಲ್ ಕಲೆಕ್ಟರ್ ಇದ್ದಾರೆ ಅವರೆಲ್ಲ ಸ್ವಲ್ಪ ದಾಖಲಾತಿನ ಚೆನ್ನಾಗಿ ಕಾಪಾಡ್ಕೊಳಕ್ಕೆ ಹೇಳಿ ಸರ್. ಇವೆಲ್ಲ ತಿದ್ದುಪಡಿ ಮಾಡಿದ್ರೆ ಸುಮಾರು ಅಫೆನ್ಸ್ ಅವೆ ಅಲ್ಲಿ, ಬೇಕಾದ್ರೆ ನಿಮಗೂ ತೋರಿಸ್ತೀವಿ ಬೇಕಾದ್ರೆ. ಅವೆಲ್ಲ ಮಾಡ್ತಿದ್ದಂಗೆ ಅವ್ರು ಸ್ವಲ್ಪ ಕಂಟ್ರೋಲ್ ಹೇಳಿ ಸರ್. ಇವ್ರಿಗೆ ಹೇಳಿ ಸರ್ ಪಿಡಿಯೋದಲ್ಲಿ.
ಸರ್, ಒಂದೇ ಒಂದು ಮಾತು, ಎರಡೇ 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 ಮಾತಲ್ಲಿ ಮುಗಿದಿತ್ತು.
ಎಲ್ಲ ಹೇಳಿ ಆಗಿ ತಗೊಂಡ್ ಬಂದಾಗಿದ್ಯಪ್ಪ.
ನಾವೊಂದು ಅರ್ಜಿ ಹಾಕಿದಾಗ ಇದೇ Umesh sir, P D O sir ನಮಗೆ ಎಂಡಾರ್ಸ್ಮೆಂಟ್ ಕೊಟ್ಟರು. ಇದಕ್ಕೆ ಸಂಬಂಧಪಟ್ಟ ನಮ್ಮ ಪಂಚಾಯತಲ್ಲಿ ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲ.
ಈಗ ಇದು ಇದು ನೋಡಿ,
ಒಂದು ಒಂದು ನಿಮಿಷ ಮೇಡಮ್,
ಅಲ್ಲಲ್ಲ ಅಲ್ಲ ಮೇಡಮ್ ಅವರೇ,
ಇದೆಲ್ಲ ನಿನ್ನೆ ಚರ್ಚೆ ಆಗಿದೆ.
ಇಲ್ಲ, ಒಂದು ನಿಮಿಷ.
ಮತ್ತೆ ಇನ್ನೊಂದ್ಸತಿ
ಅಲ್ಲ ಮೇಡಮ್ ಅವರೇ, ಮೇಡಮ್ ಅವರೇ,
ಹೇಳಿ, ಎಲ್ಲ ಆಗಿದೆ, ಎಲ್ಲ ಎಲ್ಲ ಆಗಿದೆ.
ಯಾಕೆ ಚರ್ಚೆ? ಈಗ ನಿನ್ನೆನೆ ಜಿಲ್ಲಾ
ಅಲ್ಲ, ನಮ್ಮ
ಅಲ್ಲ,
ಪಂಚಾಯತ್
ಎಲ್ಲ ರೆಕಾರ್ಡ್.
ಹತ್ರ
ನಿನ್ನೆ
ಡಾಕ್ಯುಮೆಂಟ್ ಅಲ್ಲಿ ಎಂಟ್ರಿ ಆಯ್ತು ಅಂತಂದ್ರೆ ಅವ್ರ
ದಾಖಲಾತಿ ಇದ್ರ
ಚರ್ಚೆ ಆಗಿದೆ.
ಗಮನಕ್ಕೂ ಬಂದಿಲ್ಲ.
ಬಗ್ಗೆ ಏನು ಲಭ್ಯ ಇಲ್ಲ ಅಂತ ಕೊಟ್ಮೇಲೆ ತಿರ್ಗಾ ಲಭ್ಯ ಐತೆ ಅಂತೇಳಿ ನಿಮ್ಮ ಹತ್ರಕ್ಕೆ ಪ್ರೋಸೆಸ್ ಹೋದ್ಮೇಲೆ, ಅರ್ಜಿ ಹೋದ್ಮೇಲೆ ತಿರ್ಗ ಪ್ರೋ ಇದೆಲ್ಲ ಆಗೈತೆ ಅಂತಂದ್ಮೇಲೆ ಏನು ಇಲ್ಲ ಅಂತ ಕೊಟ್ಟಿದ್ದಾರೆ ನಮ್ಗೆ.
ಅಲ್ಲ, ಇದು ಅದಕ್ಕೇನೆ ಡಾಕ್ಯು ಈಗ ಈ ಕೇಳಿ
ಯಾರು ಮಹೇಶ್ ಸರ್ ಕೊಟ್ಟಿಲ್ಲ ಸರ್? ನೀವು
ಆಯ್ತು,
ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ.
ನೀವು ಎಂಡೋಸ್ಮೆಂಟ್
ಆಮೇಲೆ ಮಾತಾಡೋಣ.
ಮಂಜುನಾಥ್ ಅವರೇ,
ಮಾಡಿ ಲಾಸ್ಟ್ ಎಂಡ್ ಮಾಡಿ ಸೈನ್ ಹಾಕಿಲ್ವ ಸರ್ ನೀವು?
ಡಾಕ್ಯುಮೆಂಟ್ ಇಟ್ಕೊಳ್ಳಿ.
ಈಗ ಅದಕ್ಕೆ ಅಲ್ವಾ ಈಗ
ಇಲ್ಲ, ಆಮೇಲೆ ಡಾಕ್ಯುಮೆಂಟ್ ಇಟ್ಕೊಳ್ಳಿ, ಆಮೇಲೆ ಮಾತಾಡೋಣ.
ಹಾ ಸರಿ ಸರ್, ಅದು ಐತೆ.
ನಮ್ಮ ಹತ್ರ ಅದು ಎಂಡಾರ್ಸ್ಮೆಂಟ್ ಕಾಪಿನೂ ಐತೆ, ಅವ್ರೇನು ಲಭ್ಯ ಇಲ್ಲ ಅಂತ ಕೊಟ್ಟವ್ರೆ.
ಹಾ, ಅದು ಎಂಡೋಸ್ಮೆಂಟ್ ಇದೆ ಮಾತೂರು ಮಂಡಲಿಂದ. ಇನ್ನೊಂದು ಸರ್, ಮಾತೂರು ಮಂಡಲ್ ಯಾವುದು, ಮಾತೂರಲ್ಲಿ ಗ್ರಾಮ ಪಂಚಾಯತಿ ಅಂತ ಬರ್ದಿರೋದು ಅಲ್ಲೂ ಐತೆ.
ಬೇಡ
ಅಲ್ಲೆಲ್ಲ ಹೇಳಿದ್ದು
ಈಗ ಎಲ್ಲಾನು.
ಬೇಡ, ಮಾತಾಡೋದು ಬೇಡ, ಏನು ಮಾತಾಡೋದು ಬೇಡ.
ಅದೆಲ್ಲ ಬೇಡ.
ಏನು ಸರ್ಕಾರಿ ಅಧಿಕಾರಿಗಳು ಈ ಹಲಪನಹಳ್ಳಿ ಗ್ರಾಮದ ಹಳೆ ಗ್ರಾಮ ಠಾಣ ಅಂದರೆ ನೂರು ನೂರೈವತ್ತು ವರ್ಷದ ಹಿಂದೆ ಹಳೆ ಗ್ರಾಮ ಠಾಣಕ್ಕೆ ಬಂದು ಇವತ್ತು ಸಾರ್ವಜನಿಕ ಆಸ್ತಿನ ಸಾರ್ವಜನಿಕವಾಗಿ ಉಳಿಸ್ರಿ ಅಂತೇಳಿ ನಮ್ಮ ಹೋರಾಟ ಅಷ್ಟೇ ಬಿಟ್ಟರೆ ಯಾವುದೇ ಅಧಿಕಾರಿ ಮೇಲಾಗಲಿ ಅಥವಾ ಪ್ರಭಾವಿ ವ್ಯಕ್ತಿಗಳ ಮೇಲಾಗಲಿ ನಮ್ಮ ಹೋರಾಟ ಅಲ್ಲ. ನಮ್ಮ ಹೋರಾಟ ಬಂದು ಸಾರ್ವಜನಿಕ ಆಸ್ತಿ ಇದು, ಅಂದರೆ ನೂರಾರು ವರ್ಷಗಳ ಹಳೆ ಆಸ್ತಿ ಇದು. ಇದು ಸಾರ್ವಜನಿಕವಾಗಿ ಉಪಯೋಗ ಆಗಲಿ, ಸಾರ್ವಜನಿಕವಾಗಿ ಶಾಲಾ ಮಕ್ಕಳು, ಆಟದ ಮೈದಾನ ಅಥವಾ ಒಂದು ಪಾರ್ಕು, ವಯಸ್ಸಾದಂಥವ್ರು ಇಲ್ಲಿ ವಿಶ್ರಾಂತಿಗೋಸ್ಕರ, ಆಮೇಲೆ ಒಂದು ಸಮುದಾಯ ಭವನ ಮಾಡ್ಬೋದು ಮುಂದೆ ಮುಂದೆ ಈಗ ಜಾಗ ಉಳಿದಿದ್ರೆ ಮುಂದೆ ಏನೋ ಒಂದು ಮಾಡ್ಬೋದು ಅನ್ನೋ ಉದ್ದೇಶದಿಂದ ಈ ಹೋರಾಟ ನಾವು ಮಾಡ್ತಾ ಇದ್ವಿ. ಆದರೆ ಇವತ್ತು ಸರ್ಕಾರಿ ಅಧಿಕಾರಿಗಳು ಬಂದು ನಾವು ಅದನ್ನು ಪರಿಶೀಲನೆ ಮಾಡಿ ದಾಖಲೆ ಎಲ್ಲ ನಾವು ಮುಂದೆ ಒಂದು ಕ್ರಮ ಕೈಗೊಂಡು ಈ ಜಾಗನ ಉಳಿಸ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ.
ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾರೆ.
ನೋಡೋಣ ಮುಂದೆ ಏನು ಮಾಡ್ಬೋದು ಅಧಿಕಾರಿಗಳು ಅಧಿಕಾರಿಗಳು ಜನಕ್ಕೆ ಸಪೋರ್ಟ್ ಮಾಡ್ತಾರಾ ಅಥವಾ ಪ್ರಭಾವಿಗಳಿಗೆ ಸಪೋರ್ಟ್ ಮಾಡ್ತಾರಾ ಅದು ನಮಗೆ ಗೊತ್ತಿಲ್ಲ. ನೋಡೋಣ, ಕಾನೂನಾತ್ಮಕವಾಗಿ ಏನು ಮಾಡಿದ್ರೆ ಅದನ್ನು ನಾವು ಮುಂದೆ ಪರಿಶೀಲನೆ ಮಾಡೋಣ ಅನ್ನೋ ಉದ್ದೇಶದಿಂದ ಇವತ್ತು ಸಾರ್ವಜನಿಕ ಆಸ್ತಿನ ಇದು ಸಾರ್ವಜನಿಕವಾಗಿ ಹಲಪನಹಳ್ಳಿ ಗ್ರಾಮಕ್ಕೋಸ್ಕರ ಮೀಸಲಿಡಬೇಕು ಅಂತ ನಾವು ಅಧಿಕಾರಿಗಳನ್ನ ಈ ಮೂಲಕ ಕೇಳ್ಕೊಂಡಿದ್ದೀವಿ. ಅವ್ರು ಏನು ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮುಂದೆ ಹೋರಾಟ.
ಮಾಧ್ಯಮದವರು ಎರಡೇ ಮಾತು. ಇಲ್ಲಿ ನಾವು ಏನೇ ಇಲ್ಲ, ಈ ಹುಡುಗರು ಆಟ ಆಡೋದಕ್ಕೆ ಇನ್ನೊಂದಕ್ಕೆ ಫೀಲ್ಡು ಎಲ್ಲಿ ಒಂದು ಅಡಿ ಜಾಗ ಇಲ್ಲ ಊರಾಗೆ. ಏನೋ ಇದನ್ನ ಒಂದು ಸ್ವಲ್ಪ ಆಟದ ಮೈದಾನ ಅದು ಇದು ಒಂದು ಸ್ವಲ್ಪ ಒಂದು ಯಾವ್ದಾನ ಸಮುದಾಯ ಭವನ ಅದು ಇದು ಮಾಡೋಣ ಅಂತ ಒಂದು ಆಸೆ ಐತೆ. ಇಲ್ಲಿ ಮೊದಲು ಯಾರೋ ಪ್ರಭಾವಿ ಬೆಂಗಳೂರು ಗೋ ಒಂಬತ್ತು ಎಕರೆ ಗೋಮಾಳ ಒಂಬತ್ತು ಎಕರೆ ಗೋಮಾಳ ಇಲ್ಲಿ ಹಾಕೊಂಡಿದ್ದೆ ಬೆಂಗಳೂರಿನವರು, ಅದನ್ನ ತೆರವುಗೊಳಿಸಿದ್ವಿ. ಒಂದು ಅಕ್ಕಿ ಕೊಡೋಕ್ಕಾಗಲಿ, ಒಂದು ನೀರಿಂದು ಇನ್ನೊಂದು ಮತ್ತೊಂದು ಯಾವುದಕ್ಕೂ ಸೌಲಭ್ಯ ಇಲ್ಲ. ಅದಕ್ಕೆ ಮಾಡಬೇಕು ಅಂತ ನಾವು ಒಂದು ಆಸೆ ಇಟ್ಕೊಂಡಿದ್ವಿ ಅಷ್ಟೇ. ಇಲ್ಲೇ ನಾವು ಸಮುದಾಯ ಭವನ ಬಡವ್ರ ಬಗ್ಗರು ಮದುವೆ ಮಾಡ್ಕೊಳಕ್ಕೂ ಇನ್ನೊಂದಕ್ಕೂ ಮತ್ತೊಂದಕ್ಕೂ ಒಂದು ದೇವಸ್ಥಾನ ಐತಿ, ಎಲ್ಲ ಇಂಪ್ರೂವ್ ಮಾಡಬೇಕು. ಎಲ್ಲ ಬೇರೆ ಕಡೆ ಎಲ್ಲ ಹೋದಾಗೆಲ್ಲ ತಮಿಳ್ನಾಡು ಆ ಕಡೆ ಎಲ್ಲ ಹೋಗ್ತೀವಿ ನಾವು, ಚೆನ್ನಾಗಿ ದೇವಸ್ಥಾನಗಳು ಅವು ಇವು ನೋಡ್ತಾ ಇದ್ವಿ. ಜಾಗ ಇಲ್ಲಿ ಒಂದು ಅಡಿ ಇಲ್ಲ. ಅದಕ್ಕಿದು ಮೊದಲು ಹಳೆ ದೇವಸ್ಥಾನ ಕಿತ್ತಾಕ್ಬಿಟ್ಟು ತಳಕ ಅದನ್ನ ಸ್ವಲ್ಪ ರೆಡಿ ಮಾಡೋಣ ಅಂತ ಒಂದು ದೇವಸ್ಥಾನ.
ಒಂದು ನಿಮಿಷ ಅಣ್ಣ, ಅಣ್ಣ, ಒಂದು ನಿಮಿಷ.
ಗ್ರಾಮ ದೇವತೆ ಇದು ಮೂಲ ಏನು ಮೂಲದ ಹೇಳ್ರಿ ಮೂಲ.
ಹ್ಞೂ ಮೊದಲೆಲ್ಲ ನಮ್ಮ ಅಪ್ಪವರೆಲ್ಲ ಪೂಜೆ ಮಾಡ್ತಿದ್ರಂತೆ, ನಮಗೆ ಗೊತ್ತಿಲ್ಲ, ನಮಗೂ ಹುಡುಗರಿಗೆ ಗೊತ್ತಿಲ್ಲ. ಈ ನಡುವೆ ಗೊತ್ತಾಗತ್ತೆ ದೇವಸ್ಥಾನ ಇಲ್ಲಿತ್ತು, ಈ ಬೇವಿನ ಮರ ಇತ್ತು, ಇಲ್ಲೆಲ್ಲ ಹರಾಜು ಆಗ್ತಿತ್ತು, ಬೇವಿನ ಬೀಜ ಬಿದ್ದಾಗ ಹರಾಜು ಮಾಡ್ತಿದ್ರು, ಈ ಬೇವಿನ ಬೀಜ ಅವೆಲ್ಲ ಅಂತ ಹೇಳ್ತಿದ್ರು ದೊಡ್ಡವ್ರು. ನಮ್ಗೇನು ಗೊತ್ತಿಲ್ಲ, ನಮ್ಮ ತಾಯಿಯರವರೆಲ್ಲ.
ಏನ್ ನಿಮ್ಮ ಹೆಸರು?
ಸರ್ ನಂಜುಂಡಪ್ಪ.
ಇದೇ ಊರಾ?
ಬಾಣ.
ಇದು ನೂರೈವತ್ತು ವರ್ಷದಿಂದ ಅಂತ ಹೇಳಿದ್ರು ಇವರು ರೈತ ಸಂಘದವರು. ನೂರೈವತ್ತು ವರ್ಷದಿಂದ ಏನು ಮಾಡ್ತಿದ್ರು? ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ನಾವಿಲ್ಲಿದ್ದೀವಿ. ಆ ಇವಾಗ ಈ ರಾಜಕೀಯ ಉದ್ದೇಶ ಇದು ರೈತ ಸಂಘ ಅಂತ ಮಾಡ್ಕೊಬಿಟ್ಟು ಎಲ್ಲೋ ಯಾರೋ ಒಂದು ಐದಾರು ಜನರ ಜಮೀನು ಇರ್ಬೋದು, ಒಂದೆರಡು ಎಕರೆ ಇಲ್ದಿದ್ದವ್ರನ್ನೆಲ್ಲ ಹಾಕೊಂಡು ಊರ್ನೆಲ್ಲ ಗಬ್ಬೆಬ್ಬರಿಸಿ, ಆ ಏನಪ್ಪ ಇರೋದೇನೋ ಹೇಳೋದು, ಇದೊಂದೇ ಊರು, ಯಾವುದೋ ಯಾವುದೋ ಜಾಗ ಇಲ್ಲ ಅಂದ್ರಲ್ಲ.
ಈಗ
ಗೋಮಾಳ ಅಲ್ಲಿ ಎಂಟು ಎಕರೆ ಇಲ್ವೇ?
ಹ್ಞೂ ಹ್ಞೂ
ಗೋಮಾಳ ಎಂಟು ಎಕರೆ. ಇದು ನಮ್ಮ ನೂರೈವತ್ತು ವರ್ಷದಿಂದ ಇದ್ದಿದ್ದ ಅನುಭವದಾಗ ಇರೋದು.
ಹ್ಞೂ
ನೂರೈವತ್ತು ವರ್ಷದಿಂದ ಅನುಭವ ಇರೋದ್ರನ್ನ ಇವತ್ತು ಇವ್ರು ಯಾರು ಇಲ್ಲೇನು ಊರಿದ್ದಿದ್ದು ನಾಲ್ಕೈದು ಮನೆ, ಇವತ್ತು ಎಲ್ಲಿಂದಲೇ ಬೇರೆ ಬೇರೆ ಊರಿನಿಂದ ಬಂದಿಲ್ಲಿ ಸೇರ್ಕೊಂಡು ಸೈಟ್ಗಳು ಎರಡು ಟರ್ಮ್ ಸೈಟ್ ಕೊಟ್ಟವ್ರೆ.
ಹ್ಞೂ
ಒಂದ್ ಟರ್ಮ್ ಅಲ್ಲ ಸೈಟ್ ಕೊಟ್ಟಿರೋದು, ಎರಡು ಟರ್ಮ್. ಆ ಎರಡು ಎಕರೆ ಕೊಂಡು ಚಂಗಪ್ಪರ ಕಾಲದಾಗೆ ಇಲ್ದಿದ್ದವ್ರಿಗೆಲ್ಲ ಕೊಟ್ಟಿದ್ದೀವಿ. ಇರೋರು ತಗೊಂಡವ್ರು ಅದ್ರಾಗೆ, ನಾನು ತಗೊಂಡಿಲ್ಲ.
ಹ್ಞೂ
ಆ ಏನಪ್ಪ ನಲ್ವತ್ತು ನೂರೈವತ್ತು ವರ್ಷದಿಂದ ಇದು ಸರ್ಕಾರಿ ಗೋಮಾಳ ಅಂದ್ರು. ನೂರೈವತ್ತು ವರ್ಷದಿಂದಲೂ ನಾವು ಅನುಭವದಾಗ ಇಲ್ದು ಮನೆ ಕಟ್ಟಿದ್ದು ಇಲ್ಲಿ ಬಂದಿದ್ದೀವಿ. ಆ ನಮ್ಮ ನಮ್ಮ ಅಪ್ಪನ ನಮ್ಮ ತಾತನ ಯಾವ ಮಂಡಲ್ನಾಗ ಯಾವಾಗ ಮಾಡ್ಯವ್ರೆ, ಖಾತೆ ಐತೆ ಇದುವರೆಗೂ ನೋಡೋಣ, ಕೋರ್ಟು ಕಾನೂನು ಐತೆ.
ಹ್ಞೂ
ಆ
ಇದು ಹಳೆ ಊರು ಹಣದಿಂದ ಗ್ರಾಮಕ್ಕೆ ಬಿಟ್ಕೊಡಿ.
ಗ್ರಾಮ ಠಾಣ ಆಗಿರೋದ್ರಿಂದ ಅಂತ ಏನಾದ್ರು ದಾಖಲೆ ಇದ್ರೆ ಕೊಡು. ನಾನು ವಾಸ ಆಗಿದ್ದೀನಿ, ನಮ್ಮಪ್ಪ ಇಲ್ಲಿ ಸೈಟ್ ಕೊಟ್ಟಿದ್ದ, ನಂದು ಹಕ್ಕುಪತ್ರ ಐತೆ, ಸಾಗುವಳಿ ಐತೆ, ಇನ್ನು ನಾನೆಲ್ಲ ಕೋರ್ಟ್ನಾಗ ಕಾಪಿ ತಂದು ಕೊಡ್ತೀನಿ. ನೂರೈವತ್ತು ವರ್ಷದಿಂದ ಇಲ್ಲಿ ಇದ್ಕೊಂಡು ಇವತ್ತು ನಂದು ಅಂತ ಗ್ರಾಮ ಠಾಣ ಅಂತ ಹೇಳಿ ಬಂದ್ಬಿಟ್ಟು ಊರು ಉದ್ಧಾರ ಮಾಡಿದ್ದು ಹಾಗಾಗೈತೆ. ಇವಾಗ ಇದನ್ನ ಮಾಡಕ್ ಬಂದವ್ರೆ, ಮಾಡ್ಲಿ ನೋಡ್ತೀನಿ ನಾನು.
ಇದು ಗ್ರಾಮ ಠಾಣನ ಸರ್ವೆ ನಂಬರ ಖಾತೆ ನಂಬರಾ ಇದು ಈಗ ನೀವಿರೋದು ಇಲ್ಲಿ?
ಯಾವುದು ಇದು ಸರ ಗ್ರಾಮ ಠಾಣನೇ ಅಂತಲೇ ಬರ್ತಿತ್ತು.
ಹ್ಞೂ
ಸರ್ವೆ ನಂಬರ್ ಪಾಣಿ ಇರಬೇಕು.
ಹ್ಞೂ
ಒಂದು ಎಕರೆ ಗ ಪಾಣಿ ಐತೆ, ಒಂದು ಎಕರೆ ಒಂಬತ್ತು ಗುಂಟೆ ಒಂಬತ್ತು ಏನು ಪಾಣಿನೇ ಅದೇ ಗ್ರೋ ಸರ್ಕಾರನ ಅಂತೇಳಿ ಬರ್ತಿತ್ತು.
ಯಾರ ಹೆಸರು ಯಾರ ಹೆಸರಿಗೆ ಇರೋದು ಇರೋದು ಇದು? ನೀವು ಹಾಂ ಹಾಂ ನಿಮ್ಮ ಹೆಸ್ರಿಗೆ ಆಗಿಲ್ಲ ಇನ್ನ.
ಅದನ್ನು ಏನು ಖಾತೆ ಆಗೈತೆ, ಖಾತೆ ಆಗೈತೆ.
ಹ್ಞೂ
ಅದು ಈ ಸತ್ತಿಗೆ ಅರ್ಜಿ ಕೊಟ್ಟಿದ್ದೀನಿ.
ಹ್ಞೂ
ಹಾಂ ಏನಪ್ಪ ಹೌಸ್ ಲಿಸ್ಟ್ ಐತೆ, ತೊಂಬತ್ತೆಂಟರಾಗಿಂದಲೂ ಐತೆ.
ಯಾರ ಹೆಸ್ರಿಗೆ ಕೊಟ್ಟಿದ್ದೀರಿ?
ಇಲ್ಲ ವೆಂಕಟ ಶ್ರೀರಾಮಯ್ಯ, ವೆಂಕಟೇಗೌಡ, ನಾರಾಯಣಗೌಡ, ಸಿದ್ಧಲಿಂಗೇಗೌಡ ಅಂತ ಆರು ಜನಕ್ಕೆ ಆಗೈತೆ.
ಹೆಸರೇನು ಅವ್ರದ್ದು? ಅವ್ರ ಹೆಸರಿಗೆ. ಹ್ಞೂ ಆರು ಜನಕ್ಕೆ ಎಷ್ಟು ಎಕರೆ ಇದು?
ಹ್ಞೂ ಒಂದು ಎಕರೆ ಒಂಬತ್ತು ಗುಂಟೆಗೆ ಒಂಬತ್ತು ಗುಂಟೆ ದೇವಸ್ಥಾನಕ್ಕೆ ಬಿಟ್ಟವ್ರು ಆವಾಗ ಆವಾಗಲೇ.
ಹ್ಞೂ
ಇನ್ನಿರೋದನ್ನ ಸೈಟ್ ಕೊಟ್ಟವ್ರಪ್ಪ ನಮಗೆ.
ನಿಮಗೆ ನಿಮ್ಮ ಅಣ್ಣ ತಮ್ಮಂದಿರಿಗೆ ಹಂಚಿಕೆ ಆಗಿದೆ ಇದು
ಹಂಚಿಕೆ ಆಗೈತೆ. ಇದೇನು ಯಾರು ಇವಾಗ ಇಲ್ಲೆಲ್ಲ ಬಂದು ಹೇಳಿದ್ರಲ್ಲ, ಇಲ್ಲಿ ಯಾಯಪ್ಪನೂ ಮನೆ ಕಟ್ಟಿರ್ಲಿಲ್ಲ ಅವರಪ್ಪ.
ನಿವೇಶ್ ನಿವೇಶನ ರೂಪದಲ್ಲಿ ಆಗಿತ್ತು, ಜಮೀನು ಜಮೀನು ಆಗಿತ್ತು.
ಜಮೀನು ರೂಪದಲ್ಲಿ ಆಗಿದೆ.
ನಿವೇಶನ ರೂಪದಲ್ಲಿ
ಒಂದು ಮೂವತ್ತು ಐ- ನೂರ ಎಂಬತ್ತು.
ಎಷ್ಟ ಇವರು ಯಾರು ಸಿದ್ದರಾಮಯ್ಯ ನೂರ ಎಂಬತ್ತು ಎಷ್ಟು ಯಾವ ಮೂಡ ಸೈಟ್ಗಳು.
ನಮ್ಮ ದೊಡ್ಡಸಾಗರೆ ಗ್ರಾಮ ಪಂಚಾಯತಿ ಆಲಪ್ನಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ ನಾವು. ಈ ಒಂದು ಎಲ್ಲ ಗ್ರಾಮಸ್ಥರೆಲ್ಲ ಇದು ಹಿಂದೆ ಗ್ರಾಮ ಠಾಣ ಇತ್ತು, ಸರ್ಕಾರಿ ಆಸ್ತಿ ಇತ್ತು, ಹಾಗೆ ಹೀಗೆ ಅಂತ ಕೂಡ ಇಲ್ಲಿ ವಾದ ಮಾಡ್ತಾಯಿದ್ದಾರೆ. ನಾವು ಕೂಡ ಇಲ್ಲಿ ಸುಮಾರು ವರ್ಷಗಳಿಂದ ಇದಾರೆ ಇದ್ವಿ ನಾವು ಹಾಗೆ ಹೀಗೆ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ದಾಖಲಾತಿಗಳೆಲ್ಲ ಪೂರ್ತಿ ನಾವು ಈಗ ಗ್ರಾಮ ಪಂಚಾಯತಿಯಲ್ಲಿ ಹುಡುಕಿ ನಿಂತ್ಕೊಂಡು ನೋಡಿ ಎಲ್ಲ ದಾಖಲಾತಿಗಳನ್ನು ನಾವೀಗ ಈಗಾಗಲೇ ಸೀಸ್ ಮಾಡಿದ್ದೀವಿ, ಇ ಒ ಸುಪ್ರದಿಗೆ ಕೊಟ್ಟಿದ್ದೀವಿ. ಅವ್ರ ಹತ್ರ ಏನು ಡಾಕ್ಯುಮೆಂಟ್ ಇದೆ ಏನು ಒಂದು ವಾರದಲ್ಲಿ ಕೊಡಿ ಅಂತ ಎದುರುದಾರು ಕೂಡ ಹೇಳಿದ್ದೀವಿ. ಇದನ್ನು ಜಾಗ ಯಾರಲ್ಲಿ ಬರ್ತದೆ ಏನಾಗುತ್ತೆ ಅಂತೇಳಿ ನಾವು ಎ ಡಿ ಎಲ್ ಇದ್ದರೆ ಸರ್ವೆ ಡಿಪಾರ್ಟ್ಮೆಂಟ್ ಇದೆ, ಸರ್ವೆ ಡಿಪಾರ್ಟ್ಮೆಂಟ್ಗೆ ಬರೆದಾಗ ಇದು ಎಲ್ಲಿದೆ ಏನು ಸರ್ವೆ ಮ್ಯಾಪ್ ಜೊತೆಗೆ ಸಿಕ್ಕಾಕೊಂಬಿಡ್ತದೆ, ಆಕಾರ ಬಂದು ಆಳು ಇದೆಲ್ಲ ಪೂರ್ತಿ ಸಿಗ್ತದೆ. ಆಮೇಲೆ ಅವ್ರ ರೆಕಾರ್ಡ್ಸ್ ಮಂಡಲ ಪಂಚಾಯತಿಯಲ್ಲಿ ಹೆಂಗೆ ಮಾಡಿದ್ರು ಏನು ಮಾಡಿದ್ರು ಕೂಡ ಅದು ರೆಕಾರ್ಡ್ಸ್ ತೊಗೊಳ್ತೀವಿ. ಅದು ತಗೊಂಡು ಇನ್ನೂರ ಮೂವತ್ತ ನಾಲ್ಕು ಅಡಿಯಲ್ಲಿ ಸರ್ಕಾರ ಕೆ ಪಿ ಆರ್ ಆಕ್ಟಲ್ಲಿ ಇದೆ. ಇದನ್ನು ಒಂದು ನಾವು ಸರ್ಕಾರದ ಸಾರ್ವಜನಿಕ ಉದ್ದೇಶದ ಪರವಾಗಿ ಏನೆಲ್ಲ ಮಾಡೋಕ್ಕೆ ಸಾಧ್ಯ ಆಯಿತೋ ಅದನ್ನು ಸಿ ಒ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ನಿಂತ್ಕೊಂಡು ಒಂದು ತೀರ್ಮಾನ ತಗೊಳ್ತೀವಿ. ಕಾನೂನಾತ್ಮಕವಾಗಿ ಇದನ್ನು ತಗೊಳ್ತೀವಿ ಅಂತೇಳಿ ಅನಿಸ್ತದೆ. ಈಗ ಮೇಲ್ನೋಟಕ್ಕೆ ಬೇರೆ ಬೇರೆ ಇದೆ, ಗ್ರಾಮಸ್ಥರು ಒಂದು ಹೇಳ್ತಾರೆ, ಅವ್ರು ಯಾರೋ ಪೂಜಾರಿ ಕೂಡ ಬಂದರು ನಾನು ಪೂಜೆ ಮಾಡ್ತಾಯಿದ್ದೀವಿ ಅಂತ, ಮಂಡಲ ಪಂಚಾಯತಿ ಇಲ್ಲ ನಾವು ಇಲ್ಲಿ ಉಲ್ಬಾನ ಐತೆ ಸರ್, ಇಲ್ಲ ಮಾ ಹರಾಜು ಮಾಡ್ತಾಯಿದ್ದೀವಿ ಅಂತೆಲ್ಲ, ಇವೆಲ್ಲ ಪೂರ್ತಿ ಸರ್ವೆ ಡಿಪಾರ್ಟ್ಮೆಂಟ್ ಕಾಪಿ ಮಾಡೋದು ಸಿಗ್ತದೆ. ಆಮೇಲೆ ಎಲ್ಲೆಲ್ಲಿ ಏನೇನಾಗಿದೆ, ಮಂಡಲ ಪಂಚಾಯತಿ ಏನಾಗಿದೆ, ಗ್ರಾಮ ಪಂಚಾಯತಿಯಲ್ಲಿ ಏನಾಗಿದೆ, ಹೆಂಗೆ ಅವು ಬಂದಿದೆ ಅಂತ ಕೂಡ ಬರ್ತದೆ. ಅವರು ಬಾಗ್ಪತ್ರ ಮಾಡಿದ್ದೀರಿ ಅಂತ ಅವರು ಕೂಡ ಅಂದರು. ಆ ಬಾಗ್ಪತ್ರಕ್ಕೆ ಡಾಕ್ಯುಮೆಂಟ್ ಏನಿದೆ ಅದು ಕೂಡ ಹುಡುಕ್ಬೇಕಾಗತ್ತೆ. ನಿಂತ್ಕೊಂಡು ಮಾಡಿದಾಗ ಇದೆಲ್ಲ ಪೂರ್ತಿ ಔಟ್ಪುಟ್ ಈಚೆ ಬರ್ತದೆ ಅಂತೇಳಿ ಅದನ್ನು ಇಷ್ಟ
ಸರ್ಕಾರಿ ಆಸ್ತಿನ ಉಳಿಸೋದಕ್ಕೆ ಈ ಮಟ್ಟಕ್ಕೆ ಪ್ರಯತ್ನ ಪಡ್ಬೇಕು.
ನಾವು
ರೈತ ಸಂಘಟನೆಗಳು ಬರಬೇಕು, ರೈತ ಊರಿನ ಊರು ಊರಿಗೆ ಒಂದಾಗ್ಬೇಕಂತ. ಅಂದ್ರೆ ಇದು ಆ, ಇಲ್ಲಿ ಇಲ್ಲಿವರೆಗೂ ಗೊಂದಲದ ಗೂಡಿದು.
ಇಲ್ಲ ಇಲ್ಲ ಈಗ ಏನಾಗಂದರೆ ಈಗ ಅಲ್ಲಲ್ಲ, ನಾನು ಪ್ರಶ್ನೆ ಈ ವಿಚಾರದ ಬಗ್ಗೆ ಈ ಗ್ರಾಮದ ಬಗ್ಗೆ ಮಾತಾಡ್ತಲ್ಲ. ಎಲ್ಲೆಲ್ಲಿ ಗ್ರಾಮದಲ್ಲಿ ಬೇರೆ ಬೇರೆ ಇರ್ತಾರೆ, ಬಲಾಢ್ಯರು ಇರ್ತಾರೆ, ಎಲ್ಲ ಪೂರ್ತಿ ಮಾಡ್ಕೊಂಬಿಟ್ಟಿದ್ದಾರೆ. ಒಂದೊಂದೇ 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 ಸಾಲ್ವ್ ಮಾಡ್ತಾ ಹೋಗ್ತಾ ಇದೀವಿ.
ಅಲ್ಲ, ಈ ತರ ಈಚೆಗೆ ಬಂದಾಗ ಮಾತ್ರ ಸಮಸ್ಯೆ ಬಗೆಹರ್ಸಕ್ಕೆ ಮುಂದಾಗ್ತೀರಾ ಅಥವಾ ಏನೋ?
ಅದಕ್ಕೆ ಎಲ್ಲ ಸಹಕಾರ ಹಾಂ ನಾವೇ ವಾಲಂಟ್ರಿಯಾಗಿ ನಿಂತ್ಕೊಂಡು ಮಾಡ್ತಾ ಇದೀವಿ. ನಮಗೂ ಜನ ಹೇಳಿದ್ರೆ ತಾನೇ ಗೊತ್ತಾಗೋದು. ಹಾಂ, ನಾವು ಒಳಗೆ ನಾವು ಗ್ರಾಮ ಪಂಚಾಯತಿಲಿ ಈಗ ಹೋದ್ವಿ, ಗ್ರಾಮ ಪಂಚಾಯತಿ ಬಿಲ್ ಕಟ್ಟರ್ಸು ಕಾಪಾಡಬೇಕು, ಗ್ರಾಮ ಪಿ ಡಿಗಳು ಮಾಡಬೇಕು, ಹಾಂ ಕಾಪಾಡಬೇಕು. ಮಧ್ಯದಲ್ಲಿ ನಮ್ಮ ಮೆಂಬರ್ಸು ಅವರು ಇವರು ಸೇರಿದಾಗ ಅಲ್ಲೇನೋ ಮೀಟಿಂಗಲ್ಲಿ ತೀರ್ಮಾನ ಆಗುತ್ತೆ, ಅದು ಮೀಟಿಂಗಲ್ಲಿ ರೆಸಲ್ಯೂಷನ್ ಮಾಡ್ಕೊಬೇಕಾಯ್ತು. ನಡುವಳಿ ಕೆಲವು ಆಗಿರುತ್ತೆ, ಕೆಲವು ಆಗಲ್ಲ. ಅನ್ ಆಫ್ the records ಕೂಡ ಇದ್ದಾವೆ, ನಡೆದೋಗಿದ್ದಾವೆ. ಈಗ ಅದನ್ನು ಆನ್ಲೈನ್ ಮಾಡಬೇಕು ಅಂತ ಸರ್ಕಾರ ಕೆ ಟು ತಗೊಂಡು ನಾನು ಕೂಡ ಸರ್ ಸ್ಟೇಟಲ್ಲಿ ಒಂದು ಒನ್ ಆಫ್ the member ಎಲ್ಲ ಆನ್ಲೈನ್ ಮಾಡ್ತಾಯಿದ್ವಿ. ಪ್ರತಿದಿನ ಏನಾಗುತ್ತೋ ಆನ್ಲೈನ್ ಮೀಟಿಂಗ್ ಆಗಬೇಕು, ಆನ್ಲೈನ್ ರೆಸಲ್ಯೂಷನ್ ಮಾಡಬೇಕು, ಎಲ್ಲ ಪೂರ್ತಿ ಟ್ರಾನ್ಸ್ಪರೆನ್ಸಿ ಬರ್ತದೆ. ಇವತ್ತೇನು ಮೀಟಿಂಗ್ ಆಗುತ್ತೆ ನಾಳೆ ಬೆಳಗ್ಗೆನೇ ಅದು ಟ್ರಾನ್ಸ್ಪರೆನ್ಸಿ ಬರ್ತದೆ, ಅದು ಆನ್ಲೈನ್ಗೆ ಇರ್ತದೆ. ಅದು ಯಾರು ರೆಕಾರ್ಡ್ಸ್ ಸಲ್ಸೋಕ್ಕಾಗಲ್ಲ. ಕೈಯಲ್ಲಿರೋ ಮ್ಯಾನ್ಯಲ್ ರೆಕಾರ್ಡ್ಸಲ್ಲೆಲ್ಲ ತಿದ್ದೋದು ಬದ್ದು ಮಾಡ್ತದೆ. ಅದು ಕೂಡ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿದ್ದೀವಿ. ಅಲ್ಲೂ ಸುಮಾರು ಪ್ರಾಪರ್ಟಿಗಳು ಬಿಟ್ಟೋಗಿದ್ದಾವೆ, ಅದನ್ನು ಸರಿ ಮಾಡ್ಸೋಕೆ ವ್ಯವಸ್ಥೆ ಮಾಡ್ತೀವಿ.
ಗ್ರಾಮ ಪಂಚಾಯತಿ ಪಿ ಡಿ ಮೇಲೆ ಭಯಂಕರ ಒತ್ತಡ ಇದೆ ಸರ್, ತುಂಬಾ ಒತ್ತಡ ಇದೆ ಅಂತ. ಇಲ್ಲಿ ಕೆಲಸ ಮಾಡೋದಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ಆ ಮಟ್ಟಿಗೆ ಆಗಿದೆ. ಬೇರೆ ಪಂಚಾಯತಿನ ಹೋಗ್ತೀನಿ ಅನ್ನೋ ಮಟ್ಟಿಗೆ ರೆಡಿ ಆಗಿದ್ದಾರೆ.
ಅದೇ ಎರಡು ಪಂಚಾಯತಿ ಚಾರ್ಜ್, ಇನ್ನೊಂದು ಪಂಚಾಯತಿ ಇದ್ರಿಗೆ.
ಅ- ಅಲ್ಲ, ಅಶ್- ಈ- ಇಲ್ಲಿ ಒತ್ತಡ ಆ ಮಟ್ಟಿಗೆ ಒತ್ತಡ ಇರೋದ್ರಿಂದನೇ ಇಲ್ಲಿ.
ಈ ಕೆಲಸಗಳದ್ದು ಒತ್ತಡ ಆ ಥರ.